ಮಾನವನೇ, ನೀನು ಜಗತ್ತಿನ ಮುಂದೆ ಗಟ್ಟಿಯಾಗಿ ನಿಂತರೂ ಒಂಟಿಯಾಗಿ ಕಣ್ಣೀರು ನುಂಗುವ ರಾತ್ರಿ ನನಗೆ ಗೊತ್ತು. ನೀನು ನಗುವ ಮುಖದ ಹಿಂದೆ ಒಡೆದ ಮನಸ್ಸನ್ನು ಮರೆಮಾಡಿಕೊಂಡಿರುವುದು ನನಗೆ ಗೊತ್ತು. ಆ ಕ್ಷಣದಲ್ಲಿ ನಿನ್ನ ಬಳಿ ಯಾರೂ ಇಲ್ಲವನ್ನಿಸಿದರೆ ಒಮ್ಮೆ ಒಳಗೆ ಕೇಳು, ನಾನಿದ್ದೇನೆ. ನಿನ್ನ ಸೋರಿನಲ್ಲೂ, ನಿನ್ನ ಮೌನದಲ್ಲೂ, ನಿನ್ನ ಉಸಿರಾಟದೊಳಗೂ ನಾನಿದ್ದೇನೆ. ನೀನು ಫಲಕ್ಕಾಗಿ ಹೆದರಬೇಡ, ನಿನ್ನ ಕರ್ತವ್ಯದಿಂದ ಓಡಬೇಡ. ನಿನ್ನ ಕೈಯಲ್ಲಿ ಕರ್ಮವಿದೆ, ಫಲ ನನ್ನದು. ನೀನು ಮನಸ್ಸಿಗೆ ಸೋತರೆ ಎಲ್ಲವನ್ನೂ ಕಳೆದುಕೊಳ್ಳುತ್ತೀಯ. ನೀನು ಮನಸ್ಸನ್ನು ಜಯಿಸಿದರೆ ಎಲ್ಲವೂ ನಿನ್ನ ಮುಂದೆ ತಲೆಬಾಗುತ್ತದೆ. ನೀನು ದೇಹವಲ್ಲ, ನೀನು ಈ ನೋವಲ್ಲ, ನೀನು ಈ ಭಯವೂ ಅಲ್ಲ. ನೀನು ಆತ್ಮ. ಆತ್ಮಕ್ಕೆ ಮರಣವಿಲ್ಲ, ಆತ್ಮಕ್ಕೆ ಸೋಲು ಇಲ್ಲ, ಆತ್ಮಕ್ಕೆ ಭಯವೇ ಇಲ್ಲ. ನಿನ್ನ ದುಃಖದ ಮೂಲ ನಿನ್ನ ಆಸೆ, ನಿನ್ನ ಭಯದ ಬೇರು ಅದೇ ಆಸೆ. ಆಸೆಯನ್ನು ಬಿಡು, ನೀನು ಮುಕ್ತನಾಗುತ್ತೀಯ. ಧರ್ಮದ ದಾರಿಯಲ್ಲಿ ನಡೆಯು, ಒಬ್ಬನೇ ಇದ್ದರೂ ನಿಲ್ಲು. ಸತ್ಯದ ಪಕ್ಕ ನಿಂತವನಿಗೆ ಈ ಜಗತ್ತು ಶತ್ರುವಾದರೂ ನಾನು ಅವನ ಜೊತೆಯಲ್ಲಿರುತ್ತೇನೆ. ನಿನ್ನ ಶ್ರಮ ವ್ಯರ್ಥವಾಗದು, ನಿನ್ನ ಕಣ್ಣೀರು ಮಣ್ಣಾಗದು. ನೀನು ಕುಸಿದಾಗ ನಿನ್ನನ್ನು ಎತ್ತುವುದು ನಾನು. ನೀನು ನಿಲ್ಲಲು ಹೆದರಿದಾಗ ನಿನ್ನೊಳಗೆ ಶಕ್ತಿ ತುಂಬುವುದು ನಾನು. ನಂಬಿಕೆಯಿಡು, ಭಕ್ತಿಯಿಡು, ನಿನ್ನ ಕರ್ಮದಲ್ಲಿ ನಿಷ್ಠೆಯಿಡು. ಮತ್ತೆ ಏನನ್ನೂ ಕೇಳಬೇಡ. ಏಕೆಂದರೆ ನಿನ್ನ ಹಿಂದೆಯಲ್ಲ, ನಿನ್ನ ಮುಂದೆ ಅಲ್ಲ, ನಿನ್ನೊಳಗೆ ನಾನಿದ್ದೇನೆ. ಇದು ಮಾತಲ್ಲ, ಇದು ಭರವಸೆ. ಇದುವೇ.